ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಣಸಗಿ ಕುರಿ ಸಂತೆಯಲ್ಲಿ ಬಂದಿದ್ದೇನೆ. ಕುರಿ ಸಂತೆ ವಿಡಿಯೋ ನಿಮಗೆಲ್ಲ ಮಾಡಿ ವಿವರವಾಗಿ ರೈತರಿಂದ ಮಾಹಿತಿ ಕೊಡುತ್ತೇನೆ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮಾಳಪ್ಪ ಅಂತ ಹೇಳಣ್ಣ.
ಮಾಳಪ್ಪ.
ಅವನಣ್ಣ.
ಅಣ್ಣ ನಿಮ್ಮ ಊರು ಯಾವುದು?
ತೀರ್ಥಣ್ಣ.
ಅಣ್ಣ ಎಷ್ಟು ತಂದಿದ್ರ ಮರಿಗಳು ಇದು?
ಮೂರು ಮರಿ ತೊಗೊಂಬಂದಿನ ಅಣ್ಣ.
ಮೂರು.
ಮೂರು ಮರಿ ತೊಗೊಂಬಂದಿನ.
ಅಣ್ಣ ಏನು ವಯಸ್ಸಿಂದ ಏನಿದೆ?
ಇವು ಮೂರು ತಿಂಗಳ ಅಣ್ಣ.
ಮೂರು ತಿಂಗಳ.
ಮೂರು ತಿಂಗಳ.
ರೇಟ್ ಏನ್ ಹೇಳ್ತಿದ್ರ?
ರೇಟ್ ಒಂಬತ್ತು ಸಾವಿರ ಹೇಳ್ತೇವೆ ಅಣ್ಣ. ಒಂಬತ್ತು ಸಾವಿರ.
ಒಂಬತ್ತು ಸಾವಿರ.
ಹ್ಞೂ ಸರ್.
ಕೊಡೋದಣ್ಣ?
ಕೊಡ್ದ ನೋಡ್ಬೇಕು ಅಣ್ಣ, ನಾ ಏಟ್ ಬರುತ್ತೆ ನೋಡಿ ಕೊಡ್ಬೇಕು.
ಅಂದ್ರೆ ಅಂದಾಜು ನೀವು ಏನೇನು ಏನ್ ರೇಟಲ್ಲಿ ಕೊಡ್ತೀರಾ?
ಅಂದಾಜಣ್ಣ ಒಂದು ಎಂಟು ಸಲ ಬಂದು ಬಿಡ್ಬೇಕಂತ ಮಾಡೋಣ.
ಎಂಟು ಅದು. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Mobile number nine double zero eight two four double nine four five.
Okay friends, ಇಲ್ಲೆಲ್ಲ ಕುರಿ ಕುರಿ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಿಮ್ಮ ಹೆಸರು?
ಮಾಳಪ್ಪ ರೀ.
ಮಾಳಪ್ಪ. ಅಣ್ಣ ಎಷ್ಟು ಮರಿಗಳು ತಂದಿದ್ದೀರಾ? ಮರಿ ಎಷ್ಟಿದೆ? ಮೂರಾ?
ಮೂರ್ ಅದಾರ.
ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ?
ಒಂಬತ್ತರ ಹಂಗ ಹೇಳ್ರಿ.
ಒಂಬತ್ತು ಒಂಬತ್ತರಂಗೆ ಹೇಳ್ತಾ ಇದೀರಾ.
ಒಂಬತ್ತರ ಹಂಗ್ರಿ.
ಕೊಡೋದಣ್ಣ?
ಕೇಳ್ರಲ್ಲ,
ನೀವ್ ಹೇಳಿ ಅಂದಾಜು ಕೊಡೋದು.
ನೀ ಕೇಳ್ರಿ ಅಂದಾಜ.
ಓಕೆ ಓಕೆ ಅಣ್ಣ, ಫೈನಲ್ ಫೈನಲ್ ಎಂಟೂವರೆ ಆದ್ರೆ ಬಿಡ್ತೀರಾ?
ಹಾ, ಎಂಟುವರೆ ರೀ.
ಓಕೆ ಅಣ್ಣ, ಓಕೆ.
ಬಂದೀವಿ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಪರಸು ಅಂತ.
ಅಣ್ಣ ಮರಿಗಳು ಎಷ್ಟು ತಂದಿದ್ದೀರಾ ಇಲ್ಲಿ?
ಐದು ಅದಾವಣ, ಎಂಟೂವರೆ ಹೇಳಿ.
ರೇಟ್ ಏನ್ ಹೇಳ್ತೀರಾ?
ಎಂಟೂವರೆ ಸಾವಿರ ಅಣ್ಣ.
ಐದು
ಐದು ಅದಾವಣ.
ಕೊಡೋದು?
ಕೊಡೋದು ಏಳರ ಮೇಲೆ ಹಿಂಗ ಬಂದ್ರೆ ಕೊಡ್ತೇವಣ್ಣ, ಏಳುವರೆ.
ಓಕೆ ಅಣ್ಣ, ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ, ನಮ್ಮ ಹೆಸರು ಭೀಮಣ್ಣ ಅಂತ.
ಅಣ್ಣ ನಿಮ್ಮ ಹೆಸರು? ಭೀಮಣ್ಣ. ಅಣ್ಣ ನಿಮ್ಮ ಊರು?
ಹೊರಟ್ಟಿ.
ಕೊಡಕ್ಕೆ. ಅಣ್ಣ ಇದು ಟಗರು ಎಷ್ಟು ವಯಸ್ಸಿಂದ ಇದೆ ಇದು?
ಇದು ಹನ್ನೆರಡು ತಿಂಗಳದ.
ಹನ್ನೆರಡು ತಿಂಗಳದ್ದು. ಇನ್ನೂ ಹಲ್ಲಚ್ಚಿಲ್ಲ?
ಹಚ್ಚದ ಈ ಕಿಡಿಯದ.
ಹಚ್ಚೈತೆ ಅಣ್ಣ. ಎರಡೆಲ್ಲ.
ಹಾ,
ಅಣ್ಣ ರೇಟ್ ಏನ್ ಹೇಳ್ತಿದ್ರ ಅದ್ರದ್ದು?
ಇದು ರೇಟ್ ನಲ್ವತ್ತು ಸಾವಿರ.
ಅಣ್ಣ ನಲವತ್ತು ಸಾವಿರ.
ನಲ್ವತ್ತು ಸಾವಿರ. ಹಾ,
ಕೊಡೋದಣ್ಣ?
ಕೊಡೋದು ಮೂವತ್ತೆಂಟು ಬಂದ್ರೆ ಕೊಡೋದಣ್ಣ.
ಮೂವತ್ತೆಂಟು ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ,
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
double seven six zero six zero four three four two.
Okay friends, ಇಲ್ಲಿ ಟಗರು ವಿಡಿಯೋ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಟಗರು ನಿಮ್ಗೆ ಏನಾರ ತಗೋಬೇಕಾದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ಈ ಕಡೆಯಲ್ಲೇ ಪೂರ್ತಿ ಇನ್ನೂ ಒಳಗಡೆ ಕೂಡ ಸಂತೆ ಆಗುತ್ತೆ. ನಿಮಗೆಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತೀನಿ ಫ್ರೆಂಡ್ಸ್, ಬನ್ನಿ ನೋಡೋಣ. ಫ್ರೆಂಡ್ಸ್ ನನ್ನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಪರ್ಸಪ್ಪ ರೀ.
ಬಸಪ್ಪ.
ಪರ್ಸಪ್ಪ ನಾಗರಭಟ್ ರೀ.
ನಾಳವಾರ.
ಹಾಂ.
ಅಣ್ಣ ಇದು ಎಷ್ಟಿದೆ ಮರಿಗಳು ಟೋಟಲ್?
ಟೋಟಲ್ ಇವು ಎಂಟು ಸಾವಿರ ಹೇಳಿವ್ರಿ, ಆರು ಆರೂವರೆ ಹಂಗ ಕೇಳ್ತಾರೆ.
ಎಂಟು ಸಾವಿರ ಏಳುದು.
ಹಾಂ, ಹೇಳಿದ್ರಿ.
ಆರೂವರೆ ಆದ್ರೆ ಬಿಡ್ತೀರಾ?
ಹಾಂ, ಆರೂವರೆ ಏಳು ಹಿಂಗೆ ಬಂದ್ರೆ ಬಿಡ್ತೇವೆ ರೀ.
ಆಯ್ತು ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಬಾಯ್ಪೇಟೆ ಇಲ್ಲಲ್ರಿ.
ಬಾಯ್ಪಟ್ಟಿಲ್ಲ. Okay okay.
ಕೊಡೋದು ಏಳು ಸಾವಿರ ಏಳ್ನೂರ ಆರು.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮಾಂತೇಶ್.
ಸ್ವಲ್ಪ ಜೋರಾಗಿ ಹೇಳಿ.
ಮಾಂತೇಶ.
ಮಾಂತೇಶ. ಅಣ್ಣ ನಿಮ್ಮ ಊರು?
ಗುಡುಗುಂಟ.
ಗುರುಗುಂಟ. ಅಣ್ಣ ಎಷ್ಟಿದೆ ಇದು ಮರಿಗಳು?
ಇವು ಇಪ್ಪತ್ತೆಂಟು ಅವನು.
ಇಪ್ಪತ್ತು.
ಎಂಟು.
ಅಣ್ಣ ಕೊಡೋದು ರೇಟ್ ಏನು ಹೇಳ್ತಿದ್ದೀರಾ?
ಎಂಟು ಸಾವಿರ ಎರಡುನೂರು ಹೇಳಿ. ಎಂಟು ಸಾವಿರ ಎರಡುನೂರು.
ಎಂಟು ಸಾವಿರ ಫೈನಲ್?
ಫೈನಲ್ ಏಳ್ನೂರ ಆರು ಕೊಡ್ತೀವಿ. ಏಳು ಸಾವಿರ ಏಳ್ನೂರು.
ಎಂಟು ಸಾವಿರದ ಏಳು ಸಾವಿರದ ಏಳ್ನೂರು ಫೈನಲ್ ಆದ್ರೆ ಬಿಡ್ತೀರಾ?
ಏಳು ಸಾವಿರ ಏಳ್ನೂರ ಆರು ಕೊಡ್ತೀವಿ. ಫೈನಲ್ ಬಿಡ್ತೀವಿ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double nine one six eight five double three two six.
ಸ್ವಲ್ಪ ಜೋರಾಗಿ ನಂಬರ್ ಹೇಳಿ.
Double three two six.
Friends, ಇಲ್ಲೆಲ್ಲ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಾ ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಯಾಶಿನ್ ಅಂತಾರೆ.
ಅಣ್ಣ ನಿಮ್ಮ ಊರು ಯಾವುದು?
ಸುಳಬಾಯಿ.
ಹುಳಿಬಾವಿ. ಅಣ್ಣ ಇದು ಟಗರು ಏನು ವಯಸ್ಸಿಂದ ಇದೆ ಇದು?
ಇವೆಲ್ಲ ಮೂರ್ ಮೂರು ವರ್ಷದ ಇದೆ.
ಮೂರು ಮೂರು ವರ್ಷ. ಎಷ್ಟಲ್ಲಿಂದ ಐತೆ?
ಎಂಟಲ್ಲ ಎಂಟಲ್ಲ.
ಎಂಟಲ್ಲು. ಅಣ್ಣ ರೇಟ್ ಏನು ಹೇಳ್ತಿದ್ದೀರಾ?
ಐವತ್ತೈದು.
ಐವತ್ತೈದು ಒಂದೊಂದಕ್ಕೆ.
ಹಾ.
ಅಣ್ಣ ಫೈನಲ್ ಬಿಡೋದು ರೇಟ್ ಏನು ಹೇಳ್ತೀರಾ?
ಐವತ್ತರ ಮುಂದೆ ಕೊಡ್ತೀವಿ.
ಐವತ್ತು?
ಮುಂದೆ.
ಐವತ್ತರ ಮುಂದೆ ಆದ್ರೆ ಬ ಬಿಡ್ತೀರಾ?
ಹ್ಮ್.
ಸರಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಟಗರು ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ತಗೊಳ್ಳೋರು ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವರಿಗೆ ಕಾಲ್ ಮಾಡಬಹುದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six two double zero double six zero two.
ಸ್ವಲ್ಪ ಜೋರಾಗಿ ಹೇಳಿ number.
Six three six two double zero double six zero two.
Okay ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ರೇಣಿಸಿದ್ರಿ.
ಅಣ್ಣ ನಿಮ್ಮ ಊರು?
ಎದ್ದೇಳ್ರಿ.
ಅಣ್ಣ ಈ ಟಗರು ಎಷ್ಟು ವಯಸ್ಸಿಂದ ಇದೆ ಇದು?
ಇದ್ರಿ ನಾಲ್ಕು ವರ್ಷದಿಂದ ಅದ.
ನಾಲ್ಕು ವರ್ಷದಿಂದ. ಅಲ್ಲೂ
ಅಲ್ಲಿ ಬೈಕ್ ಹೊಡ್ಯದ್ರಿ.
ಬಾಯ್ಗುಡ್ಡ ಅಂತೀರಾ? ರೇಟ್ ಏನು ಹೇಳ್ತಿದ್ರಣ್ಣ?
ಐವತ್ತು ಸಾವಿರ, ಐವತ್ತು ಸಾವಿರ.
ಐವತ್ತು ಸಾವಿರ. ಕೊಡೋದು ಫೈನಲ್?
ಫೈನಲ್ ನಲ್ವತ್ತೈದು ರೀ.
ನಲವತ್ತೈದು ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ರೀ, ನಾಲ್ಕು ರೀ, ಡಬಲ್ ಐದು ರೀ, ಒಂಬತ್ತು ಎಂಟು ಡಬಲ್ ಐದು ಆರು.
ಹ್ಮ್ ಫ್ರೆಂಡ್ಸ್, ಇಲ್ಲೆಲ್ಲ ಟಗರುಗಳು ಒಂದ್ ಕಡೆ ಸಪ್ರೇಟ್ ಇದೆ. ನಿಮಗೆಲ್ಲ ವಿಡಿಯೋ ಮಾಡಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.